ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಒಂದು ಅವಧಿಯಲ್ಲಿ ಕನ್ನಡದಲ್ಲಿ ಪ್ರಮುಖವಾಗಿ ಮೂರು ಸಂಧಿಗಳು ಬರ್ತಾವ. ಯಾವುವು ಅಂತ ಹೇಳಿದ್ರ ಲೋಪ, ಲೋಪ ಸಂಧಿ, ಲೋಪ ಸಂಧಿ, ಆಗಮ ಸಂಧಿ, ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಹೌದಾ? ಮೂರು ಪ್ರಕಾರದ ಕನ್ನಡ ಸಂಧಿಗಳಿದಾವ. ಇವತ್ತಿನ ಅವಧಿಯಲ್ಲಿ ಲೋಪ ಸಂಧಿಗೆ ಸಂಬಂಧಪಟ್ಟಂತ ಪ್ರಮುಖವಾದ ಹತ್ತು ಪ್ರಶ್ನೆಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೀನಿ. ಎಸ್ ನೋಡ್ರಿ, ಮೊದಲನೇ ಪ್ರಶ್ನೆ, ಅನು ಪ್ಲಸ್ ಇಷ್ಟ ಎಂಬ ಸಂಧಿಯ ಫಲಿತಾಂಶ ಯಾವುದು? ಅನು ಇಷ್ಟ, ಅನಿಷ್ಟ, ಅನುಷ್ಟ, ಅನೇಷ್ಟ. ಯಾವುದು ಸರಿಯಾದಂಥ ಉತ್ತರ? ಅನು ಪ್ಲಸ್ ಇಷ್ಟ ಅನಿಷ್ಟ, ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಗಮನಿಸ್ತಾ ಇದ್ದಾರ ಮುಂದಿನ ಪ್ರಶ್ನೆ ಏನಿದೆ ಅಂತ ಎರಡನೇ ಪ್ರಶ್ನೆ, ಲೋಪ ಸಂಧಿಯಲ್ಲಿ ಯಾವ ಅಕ್ಷರ ಇಲ್ಲವಾಗುತ್ತದೆ ಅಥವಾ ಲೋಪವಾಗುತ್ತದೆ? ವ್ಯಂಜನ, ಸ್ವರ, ಸಂಯುಕ್ತಾಕ್ಷರ, ವಿರಾಮ. ಇಲ್ಲಿ ಈಸಿಯಾಗಿ ನಾವೇನ್ ಮಾಡ್ಬೋದು, ಇವುಗಳನ್ನ ಎಲಿಮಿನೇಟ್ ಮಾಡ್ಬೋದು. ಸಂಯುಕ್ತಾಕ್ಷರ ಬರಲ್ಲ, ಸಂಯುಕ್ತಾಕ್ಷರ ಬರಲ್ಲ, ವಿರಾಮನೂ ಬರಲ್ಲ, ವ್ಯಂಜನ ಕೂಡ ಬರಲ್ಲ. ಲೋಪ ಆಗೋದು ಯಾವುದಂತ ಹೇಳಿದ್ರ ಸ್ವರ ಎಂಬ ಆಯ್ಕೆ ಇದೆ ನೋಡ್ರಿ, ಆಯ್ಕೆ ಬಿ. ಇಲ್ಲಿ ಲೋಪ ಸಂಧಿಯಲ್ಲಿ ಸ್ವರ ಲೋಪ ಆಗುತ್ತೆ. ಮುಂದಿನ ಪ್ರಶ್ನೆ ಗಮನಿಸೋಣ. ಮೂರನೇ ಪ್ರಶ್ನೆ ನೋಡಿ. ಸುದೀರ್ಘ ಪದದಲ್ಲಿ ಯಾವ ಸಂಧಿ ಇದೆ? ಇದು ಒಂದಿನ ಆಯ್ಕೆನ ಬರ್ತೀನಿ, ಸ್ವಲ್ಪ ಅದು ಕ್ರಾಚ್ ಆಗಿದೆ. ಸುದೀರ್ಘ, ಇಲ್ಲಿ ಒಂದನೇ ಆಯ್ಕೆನ ಬರ್ತಾ ಇದು ಗುಣ ಸಂಧಿ ನೋಡ್ರಿ. ಗುಣಸಂಧಿ, ದ್ವಿತ್ವ ಸಂಧಿ, ಲೋಪ ಸಂಧಿ, ಎಣ್ ಸಂಧಿ ಅಥವಾ ಹೆಣ್ ಸಂಧಿ. ಸುದೀರ್ಘವನ್ನ ಬಿಡಿಸಿ ಬರೆದರೆ ಸು ಪ್ಲಸ್ ದೀರ್ಘ ಆಗುತ್ತದೆ. ಏನಾಗುತ್ತದು? ಸು ಪ್ಲಸ್ ದೀರ್ಘ.
ಪ್ಲಸ್ ದೀರ್ಘ. ಇಲ್ಲಿ ಕೂಡ ಊಕಾರ ಬರುತ್ತೆ. ಸು ಎಂಬುದನ್ನು ಬಿಡಿಸಿ ಬರೆದ್ರ ಸ ವ್ಯಂಜನ ಪ್ಲಸ್ ಉ ಸು ಉ ಇದೆ. ಇಲ್ಲಿ ದೀನ ಬಿಡಿಸಿ ಬರೆದ್ರೆ ದ ವ್ಯಂಜನ ಇ. ಇಲ್ಲಿ ಅ ಆ ಕಾರಗಳ ಮುಂದೆ ಇ ಈ ಕಾರಗಳು ಅಥವಾ ಉ ಉ ಕಾರಗಳು ಏನಾದರೂ ಬಂದ್ರೆ ಅದು ಏನಾಗುತ್ತೆ? ಗುಣ ಸಂಧಿ ಆಗುತ್ತೆ. ಆಯ್ಕೆ ಒಂದನೇದೇನಿದೆಯಲ್ಲ ಇದಕ್ಕೆ ಸರಿಯಾದಂತ ಉತ್ತರ ಗುಣ ಸಂಧಿ ಆಗುತ್ತೆ, ಲೋಪ ಸಂಧಿ ಆಗಲ್ಲ, ಎಣ ಸಂಧಿ ಆಗಲ್ಲ. ರೈಟ್. ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ ಏನಿದೆ ಅಂತೇಳಿ ಆಯ್ಕೆ ಅತಿ ಪ್ಲಸ್ ಇಂದ್ರಿಯ ಅತೀಂದ್ರಿಯ. ಎಸ್, ಒಂದನೇದೇನಿದೆ ಅತೀಂದ್ರಿಯ, ಅತೇಂದ್ರಿಯ, ಅತಿರಿಂದ್ರಿಯ, ಅತೇಂದ್ರಿಯ. ಮೂರು ರಾಂಗು. ಸರಿಯಾದಂಥ ಉತ್ತರ ಅತಿ ಪ್ಲಸ್ ಇಂದ್ರಿಯ ಅತೀಂದ್ರಿಯ. ಆಯ್ಕೆ ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ಗಮನಿಸೋಣ. ನೋಡ್ತಾ ಇದ್ರಿ ಏನಿದೆಪ್ಪ? ಪ್ಲಸ್ ಇಂದ್ರ ಎಂಬ ಲೋಪಸಂಧಿಯ ಫಲಿತಾಂಶ ಯಾವುದು? ವೇಂದ್ರ, ವಿಜೇಂದ್ರ, ವೇಂದ್ರ, ವೇಂದ್ರ. ವಿ ಪ್ಲಸ್ ಇಂದ್ರ ವಿಂದ್ರ. ಸರಿ ಇದೆ ನೋಡ್ರಿ, ಇದು ಆಯ್ಕೆ ಸಿ ಸರಿಯಾದಂತ ಉತ್ತರ. ಇಲ್ಲಿ ಜೆ ಬರಕ ಸಾಧ್ಯನೇ ಇಲ್ಲ, ಇಲ್ಲಿ ದೀರ್ಘ ಬರಕ್ಕೂ ಕೂಡ ಸಾಧ್ಯ ಇಲ್ಲ, ಇಲ್ಲಿ ವೇಂದ್ರ ಆಗಕ್ಕೂ ಸಾಧ್ಯನೇ ಇಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ ಏನಿದೆ ಅಂತ ಹೇಳಿ ಗಮನಿಸ್ತಾ ಇದ್ದೀರಾ. ಅತಿ ಪ್ಲಸ್ ಉತ್ಕರ್ಷ ಎಂಬುದರಲ್ಲಿ ಲೋಪ ಸಂಧಿ ಫಲಿತಾಂಶ ಯಾವುದು? ಅಥೋತ್ಕರ್ಷ, ಅತುತ್ಕರ್ಷ, ಅತಿತ್ಕರ್ಷ, ಅತ್ಯುತ್ತಮ. ಇಲ್ಲಿ ಈಸಿಯಾಗಿ ಎಲಿಮಿನೇಟ್ ಮಾಡೋಣ, ಅತ್ಯುತ್ತಮ ಬರದೇ ಇಲ್ಲ. ಅತಿ ಪ್ಲಸ್ ಉತ್ಕರ್ಷ ಅತ್ಯುತ್ಕರ್ಷ. ಏನದು? ಅತ್ಯುತ್ಕರ್ಷ. ಇಲ್ಲಿ ಅತ್ಯುತ್ಕರ್ಷ ಅಂತ ಕೊಟ್ಟಿದ್ದಾರೆ, ಅತಿತ್ಕರ್ಷ ಕೂಡ ಆಗಲ್ಲ, ಇದನ್ನು ಎಲಿಮಿನೇಟ್ ಮಾಡೋಣ. ಅತುತ್ಕರ್ಷ ಇದನ್ನು ಆಗಲ್ಲ. ಅಥೋತ್ಕರ್ಷ, ಅತಿ ಪ್ಲಸ್ ಉತ್ಕರ್ಷ ಅಥೋತ್ಕರ್ಷ ಅಥವಾ ಅತ್ಯುತ್ಕರ್ಷ, ಅತ್ಯುತ್ಕರ್ಷ. ರೈಟ್, ಆಯ್ಕೆಯೇ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ಗಮನಿಸೋಣ.
ನೋಡಿ, ಸಹ ಪ್ಲಸ್ ಇಂಧಂ ಇದು ಯಾ ಲೋಪಸಂಧಿ ಯಾವುದು? ಸಿಂಧಂ, ಸಹಿಂದಂ, ಸಿಧಂ, ಸಿದ್ಧಂ. ಸಹ ಪ್ಲಸ್ ಇಂದಂ ಸಹಿಂದಂ. ಆಯ್ಕೆ ಬಿ ಸರಿಯಾದಂತ ಉತ್ತರ. ನೋಡೋಣ. ಲೋಪ ಸಂಧಿಯಲ್ಲಿ ಎಷ್ಟು ಸ್ವರ ಇಲ್ಲವಾಗಬಹುದು ಅಥವಾ ಲೋಪವಾಗಬಹುದು? ಒಂದ, ಎರಡ, ಮೂರ ಅಥವಾ ನಾಲ್ಕ? ಸರಿಯಾದಂಥ ಉತ್ತರ ಎರಡು ಸ್ವರಗಳೇನಾಗ್ತವ ಲೋಪ ಆಗಬಹುದು, ಒಂದು ಅಥವಾ ಎರಡು ಆಗ್ಬಹುದು. ಒಂಬತ್ತನೇ ಪ್ರಶ್ನೆ ನೋಡಿ. ಎಸ್, ಅನು ಪ್ಲಸ್ ಉಪಕಾರ ಅನುಪಕಾರ. ಲೋಪ ಸಂಧಿ ಫಲಿತಾಂಶ ಯಾವುದು? ಅನುಪಕಾರ. ಅನೋಪಕಾರ ತಪ್ಪು, ಅನುಪಕಾರ್ಯ ತಪ್ಪು, ಇದು ಕೂಡ ತಪ್ಪು. ಸರಿಯಾದಂಥ ಉತ್ತರ ಆಯ್ಕೆ ಎ, ಅನು ಪ್ಲಸ್ ಉಪಕಾರ ಅನುಪಕಾರ. ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಪ್ಲಸ್ ಅರ್ಥ ಎಂಬುದರಲ್ಲಿ ಲೋಪ ಸಂಧಿ ಫಲಿತಾಂಶ ಯಾವುದು? ಸಾರ್ಥ ಆಗಕ್ಕೆ ಸಾಧ್ಯನೇ ಇಲ್ಲ. ಸುವರ್ಥ, ಸೋರ್ಥ, ಸುರ್ಥ. ಸರಿಯಾದಂಥ ಉತ್ತರ ಸು ಪ್ಲಸ್ ಅರ್ಥ ಸುವರ್ಥ. ಸರಿಯಾದಂಥ ಉತ್ತರ ಬಿ. ಓಕೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಒಂದು ಲೋಪಸಂಧಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆಗಳು ನಿಮಗೆ ಬಹಳಷ್ಟು ಬಹುಮುಖ್ಯ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.